ಇಂದು ವರಕವಿ ಬೇಂದ್ರೆಯವರ ಇಳಿದು ಬಾ ತಾಯಿ ಈ ಅಭಿನಂದನೆಯ ಗ್ರಂಥ ನಾವು ಮುಂದಕ್ಕೆ ಸಾಗ್ತಾ ಇದ್ದೇವೆ. ಇಪ್ಪತ್ತೈದನೆಯ ಇಪ್ಪತ್ತಾರನೆಯ ಸಾರಿ ಕ್ಷಮಿಸಿ, ದಾರ್ಶನಿಕ ಕವಿ ಬೇಂದ್ರೆ. ದಾರ್ಶನಿಕ ಕವಿ ಬೇಂದ್ರೆ ಏನು ಅರ್ಥಪ್ಪ ಇದು? ಬರೆದವರು ಶೇಷ ನವರತ್ನ ಅಂತ ಮಹನೀಯರು, Research scholar in English department, Karnataka University, Dharwad. Manohar Ghanekar ಅವರು ಪಬ್ಲಿಷರ್ಸ್, ಸಮಾಜ ಪುಸ್ತಕಾಲಯದ ಮಹನೀಯರು. ಇವರಿಗೂ ಶ್ರೀ ಜಿ ಎಂ ಹೆಗಡೆಯವರ ಜೊತೆಯಿಂದ ಕೃತಜ್ಞತೆಯನ್ನು ಕೊನೆಗೆ ಅರ್ಪಿಸಿದ್ದಾರೆ ತಮ್ಮ ಪ್ರಕಾಶಕರ ನುಡಿಯಲ್ಲಿ. ಯಾಕೆ ಯಾಕಂದ್ರೆ ಆ ಎಪ್ಪತ್ ನಾ ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಪ್ಪತ್ತಾರರ ಸಮಯ ಆ ಕರಡು ಲೇಖನಗಳ ಮುದ್ರಣವಾಗ್ತಿದ್ದಂತೆ ಇದ್ದಂತೆ ಆ ಅಚ್ಚು ಮೊಳೆಗಳನ್ನು ಅವು ಯಾವಾಗ ಬರ್ತಾವೋ ಅವನ್ನು ನೋಡಿ ತಿದ್ದಿ ಮತ್ತು ಅವನು ಸರಿಪಡಿಸಿ ಯೋಗ್ಯವಾಗಿಸಿ ಈ ಪುಟಗಳನ್ನು ಆಗಿಸಿ ಮಾಡಲಿಕ್ಕೆ ಅವ್ರು ಭಾಳ ಶ್ರಮಿಸಿರ್ಬೇಕು ಅವರು, ಶೇಷ ರವ ನವರತ್ನರವರು ಸಹ. ನನ್ನ ಒಂದು ಗ್ರಹಿಕೆ ಇಷ್ಟೇ ಅಲ್ಲ, ಕೃತಜ್ಞತೆಯನ್ನು ಕೊಡಲಿಕ್ಕೆ ಅದೂ ಒಂದು ಬಲವತ್ತರವಾದ ಕಾರಣ. ನಮಸ್ಕಾರ ಇಬ್ಬರೂ ಮಹನೀಯರಿಗೆ, ಜಿ ಎಂ ಹೆಗಡೆ ಅವರಿಗೆ, ಸಿ ಶೇಷ ನವರತ್ನರವರಿಗೆ. ಏನು ಬರೀತಾರೆ? ಈ ಶತಮಾನದ ಅತ್ಯಂತ ಪ್ರಭಾವಶಾಲಿ ದಾರ್ಶನಿಕ ಕವಿಯಾದ ಡಾಕ್ಟರ್ ಬೇಂದ್ರೆ. ಈ ದಾರ್ಶನಿಕ ಅಂದರೆ ಏನಪ್ಪ ಇದು? ದಾರ್ಶನಿಕ ದ ದರ್ಶನದಿಂದ ದಾರ್ಶನಿಕ ಹುಟ್ಟ್ಯದ. ನೋಡು, ದರ್ಶನ ಅಂದ್ರೇನು? ನೋಡೋದು, ಅವಲೋಕನ, ಭೇಟಿಯಾಗುವುದು, ಸಂದರ್ಶನ, ಕಾಣಿಸಿಕೊಳ್ಳುವುದು, ತೋರಿಸುವುದು, ಪ್ರದರ್ಶನ, ಕಾಣಿಕೆ, ಅರಿವು. ಆಮೇಲೆ ಆಧ್ಯಾತ್ಮಿಕ ಸಿದ್ಧಾಂತ ಎಷ್ಟವು? ವೈಶೇಷಿಕ, ನ್ಯಾಯ, ವೇದಾಂತ, ಸಾಂಖ್ಯ, ಯೋಗ, ಮೀಮಾಂಸೆಗಳೆಂಬ ಆರು ತತ್ವಶಾಸ್ತ್ರಗಳನ್ನು ಸೂಚಿಸುವ ಮಾತು. ಅಂದ್ರೇನು? ದಾರ್ಶನಿಕ ಅಂದ್ರೆ ಆರು ತತ್ವಶಾಸ್ತ್ರಗಳನ್ನು ಅರಿತವನು ಅಲ್ಲವೇ? ಬೇಂದ್ರೆಯವರಿಗೆ ಆ ಮಹಾನ್ ಪದವಿಯನ್ನು ಇಲ್ಲೇ ಶೇಷ ನವರತ್ನನವರು ದ ನೀಡಿದ್ದಾರೆ, ದಾರ್ಶನಿಕ ಕವಿ ಬೇಂದ್ರೆ.
ಬೇಂದ್ರೆ ಅವರನ್ನು ಯಾರು ಹೋಲಿಸ್ತಾರೆ? ಶರಣರಿಗೆ ಹೋಲಿಸ್ತಾರೆ. ಇಬ್ಬರೂ ಅನುಭಾವಿಗಳು. ಅನುಭಾವವೆಂಬುದು ಅವರಿಗೆ ನಿತ್ಯದ ಜೀವನದಿಂದ ಬೇರೆಯಾದ ಅಸ್ಪಷ್ಟ ಚಿಂತನವಲ್ಲ. ಬದುಕಿಗೆ ಅನಿವಾರ್ಯವಾದ ಕಾಯಕನಿಷ್ಠೆಯಲ್ಲಿಯೇ ಅವರು ಆತ್ಯಂತಿಕ ಅನುಭಾವದ ಸ್ಪರ್ಶವನ್ನು ಕಂಡುಕೊಂಡರು. ಅಬ್ಬಾ! ಶರಣರಂತೆ ಬೇಂದ್ರೆ ಅವರಿಗೂ ನಿತ್ಯ ಜೀವನದ ಪ್ರತಿಯೊಂದು ಕ್ರಿಯೆಯೂ ಅನುಭವವೂ ಅನುಭಾವದ ಪರಮಮೂಲ ಸೋಪಾನವಾಗಿದೆ ಅಂತ ಬರೀತಾರೆ. ಎಂತಲೇ ಬೇಂದ್ರೆ ದರ್ಶನ ಶರಣರ ದರ್ಶನದಂತೆ ಜೀವಂತಿಕೆಯಿಂದ ಲವಲವಿಕೆಯಿಂದ ತುಂಬಿ ಆತ್ಮೀಯವೆನಿಸುತ್ತದೆ ಅಂತ ಬರೀತಾರೆ. ಈ ರೀತಿ ಅದ್ಭುತವಾದಂಥ ಬರಹ ಬರ್ಕೋತ ಬರ್ಕೋತ ಇದೊಂದು ಉತ್ತಮ ಬರಹ. ದಾರ್ಶನಿಕತೆಯನ್ನು ಬೇಂದ್ರೆಯವರ ದಾರ್ಶನಿಕತೆ ತೋರಿಸುವಂಥ ಬಹಳ ಉತ್ತಮವಾದ ಬರಹ ಇದು ಶೇಷ ನವರತ್ನರಿಂದ. ನೋವಿನ ನೆಲದಲ್ಲಿಯೇ ಆನಂದದ ಉಗಮಸ್ಥಾನವನ್ನು ಕಂಡರಿತ ಮಹಾನತೆಯಲ್ಲಿಯೇ ಬೇಂದ್ರೆ ದರ್ಶನದ ಸಾಫಲ್ಯವಿದೆ. ಆಮೇಲೆ ಏನು ಹೇಳ್ತಾರಪ್ಪ ಅವರು ಅಂದರೆ, ಕರ್ತೃತ್ವವನ್ನು ತನ್ನಲ್ಲಿಯೇ ಆರೋಪಿಸಿಕೊಳ್ಳುವುದು ಜೀವನದಲ್ಲಿ ಅಹಂಕಾರದ ಪರಾಕಾಷ್ಠೆ. ನಾನಾ ಮಾಡಿದೆ, ನಾನಾ ಮಾಡಿದೆ ಅಂತೇಳಿ ಈ ಅಹಂಕಾರದ ಸ್ಪರ್ಶದ ಶಂಕೆ ಬಂದಾಗಲೆಲ್ಲ ಬೇಂದ್ರೆ ಬೇಡ್ಕೋತಾರ, ದಾಸಪುರಂದರ ವಿಠ್ಠಲ ನೊಡೆಯ ಅಹಂಕಾರವಿದೆ ಕೊಡು ಬಿಡುಗಡೆಯ. ಎದ್ರೊಳಗ ನಾಲ್ಕು ತಂತಿಯಲ್ಲಿ ಇರುವಂಥ ಒಂದು ಕವನದ ಸಾಲಿದು. ಈ ಸಮರ್ಪಣ ಭಾವದ ಬೇಂದ್ರೆ ವ್ಯಕ್ತಿಯವರ ದೊಡ್ಡ ಗುಣ ಇದೇ. ಆ ಕವಿಯನ್ನು ದಾರ್ಶನಿಕ ಮಟ್ಟಕ್ಕೆ ಏರಿಸಿದ ಪ್ರೇರಕ ಶಕ್ತಿ ಅಂತ ಬರ್ದಾರ. ಪುಂಡಲೀಕ ವರದ ಅಂಬಿಕಾತನಯ ನನ್ನ ಕರೆದ, ಅಹ ಪುಂಡಲೀಕ ವರದ ಅಂಬಿಕಾತನಯ ನನ್ನ ಕರೆದ. ಬೇಂದ್ರೆ ಅನುಭಾವದಲ್ಲಿ ಜೀವ ಹಾಗೂ ಪ್ರತ್ಯಗಾತ್ಮನ ಮಧ್ಯದ ಅತ್ಯಂತ ಘನಿಷ್ಠವಾದ ಆಧ್ಯಾತ್ಮಿಕ ಸಂಬಂಧಕ್ಕೆ ಆದ್ಯ ಸ್ಥಾನ. ಜೀವವು ಪ್ರತ್ಯಗಾತ್ಮದೊಡನೆ ಅವಿನಾಭಾವ ಸಂಪರ್ಕವನ್ನು ಹೊಂದಿದೆ. ಉಪಾಸನೆಗಾಗಿ ಅವನನ್ನು ವಿಠ್ಠಲ ಎಂದು ನಾಮನಿರ್ದೇಶನ ಮಾಡಬಹುದು. ಅಂಥ ವಿಠ್ಠಲ, ಅಭಂಗ ವಿಠ್ಠಲ ಅಂಬಿಕಾ ತನಯನನ್ನು ಆತ್ಮೀಯತೆಯಿಂದ ಕರೆಯುತ್ತಿದ್ದಾನೆ. ಏನೇನೋ ಬರ್ಕೋತ ಹೋಗಿ ಅದ್ಭುತವಾಗಿ ಬರ್ದಾರ. ನಾನು ಕೆಲವೊಂದಷ್ಟು ಆರಿಸ್ಕೊಂಡೇನಿ. ಬ್ರಹ್ಮ ಚೈತನ್ಯದ ಸಾಕ್ಷಾತ್ಕಾರದ ಹಿನ್ನೆಲೆಯ ನಿಗೂಢವನ್ನು ಬೇಂದ್ರೆ ಆ ನಿನ್ನೆ ಹೇಳಿದಂಥ ಅದ್ಭುತವಾದ ಆ ಆ ಮಾತುಗಳು, ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ. ಈ ಕಾವ್ಯಚರಣಗಳಲ್ಲಿ ಬೇಂದ್ರೆ ದರ್ಶನದ ಆಂತರ್ಯವನ್ನು ಅರಿಯಬಹುದು. ಮಾನವನ ಮೇಲೆ ದಾನವನ ಆವೇಶವಾದಾಗ ವಿರಸವಾಗುತ್ತದೆ. ದೇವರ ಸನ್ನಿಧಾನ ದೊರೆತಾಗ ಸಮರಸ ಉಂಟಾಗುತ್ತದೆ. ವಿರಸ ದುಃಖದ ಮೂಲ, ಸಮರಸ ಆನಂದದ ನೆಲೆ. ಅಂತೆಯೇ ದೇವಧರ್ಮ ಹಾಗೂ ಮಾನವ ಧರ್ಮದ ಸಾಮರಸ್ಯವೇ ಜೀವನ ತತ್ವದ ಸಾಫಲ್ಯ ಅಂತ ಹೇಳ್ತಾರೆ. ಬೇಂದ್ರೆ ದರ್ಶನದ ವೈಶಿಷ್ಟ್ಯವೆಂದರೆ ಏನಪ್ಪ ಅದು? ಅದು ಪ್ರಪಂಚದ ಎಲ್ಲವನ್ನೂ ಎಲ್ಲರನ್ನೂ ಏಕಕಾಲಕ್ಕೆ ದೈವಿಕ ಅಂತಃಕರಣದಿಂದ ನಿರ್ಮಲ ಆತ್ಮೀಯತೆಯಿಂದ ಆಲಂಗಿಸಿಕೊಳ್ಳುತ್ತದೆ. ಕಾಣಬರುವ ನಾಮರೂಪಗಳ ಭೇದದ ಹಿಂದೆ ಛೇದ ವಾಸ್ತವವಾಗಿ ನಿಹಿತವಾದ ಏಕೋಭಾವದ ನಿರಂತರ ಅನುಭವ ಬೇಂದ್ರೆ ವ್ಯಕ್ತಿಯ ಹುಟ್ಟುಗುಣ. ಶಾಬ್ದಿಕ ಪರಿಭಾಷೆಯ ಚೌಕಟ್ಟಿನಲ್ಲಿ ವಿವರಿಸಬಹುದಾದರೆ ಒಂದೇ ಸಮಯಕ್ಕೆ ಅತ್ಯಂತ ರೋಮಾಂಟಿಕ ಕವಿ, ಉಜ್ವಲ ಕ್ಲಾಸಿಕಲ್ ಕವಿ, ವಾಲ್ಮೀಕಿ ವ್ಯಾಸರ ಅಲೌಕಿಕ ನಿರ್ಲಿಪ್ತತೆಯ ಹೋಮರ, ವರ್ಜಿನ್ನರ ಸಾರ್ವಜನಿಕ ಚಿಂತನಶೀಲತೆ, ಶೇಕ್ಸ್ಪಿಯರ್ನ ಡಾಂಟೆಯವರ ಸಮಗ್ರ ಜೀವನದ ವಸ್ತುನಿಷ್ಠ ಅನ್ವೇಷಣೆ, ತುಳಸಿದಾಸ ಕುಮಾರವ್ಯಾಸರ ಸರ್ವ ಸಮರ್ಪಣದ ಭಕ್ತಿ ಭಾವಗಳನ್ನು ಬೇಂದ್ರೆ ಕಾವ್ಯದಲ್ಲಿ ನಿರಾಯಾಸವಾಗಿ ಕಾಣಬಹುದಾದರೆ ಅರವಿಂದ ಹಾಗೂ ಅರ ರವೀಂದ್ರರ ನವನವೋನ್ಮಾಶಾಲಿಯಾದ ಪ್ರತಿಭಾ ಶ್ರವಣದಿಂದ ಸಂಚಿತವಾದ ಅದನ್ನು ಶಕ್ತಿಶಾಲೀನತೆಯನ್ನು ಗುರುತಿಸಬಹುದು ಅಂತ ಬರ್ಕೋತ ಹೋಗ್ತಾರೆ. ಅದ್ಭುತವಾದ ಲೇಖನ, ಓದಬೇಕು ಒಮ್ಮೆಲ್ಲ ಎರಡು ಎರಡು ಮೂರು ಸರಿ. ಆವಾಗ ಅವ್ರು ಹೇಳ್ತಾರೆ, ಆ ಕವಿತೆಗಳು, ಆ ಪ್ರಕೃತಿಯ ಕವಿತೆಗಳು ಬರೀ ಬೆಳಗಲ್ಲೋ ಅಣ್ಣ, ಕಿವಿಗೆ ಗಿಡಗಂಟೆಯ ಕೊಳಲೊಳಗಿಂದ ಹೊರಟ ಹಕ್ಕಿಗಳ ಹಾಡು ಕೇಳಿದೆ, ಗುಡ್ಡ ಗುಡ್ಡ ಸ್ಥಾವರ ಲಿಂಗವಾಗಿವೆ, ಮುಗಿಲ ಮಾರಿಗೆ ರಾಗರತಿಯ ನಂಜು ಏರಿತ್ತ, ಆಗ ಸಂಜೆಯಾಗಿತ್ತ.
ಮುಗಿಲು ನೆಲಕ್ಕೆ ಮುಕ್ಕು ಚಿಕ್ಕೆ ಕಾಳುಗಳನ್ನು ಬಿತ್ತಿದೆ, ನೆಲವು ಮುಗಿಲಿಗರ್ತಿಯಿಂದ ಆರತಿಯನ್ನೆತ್ತಿದೆ ಅಂಥೇಳಿ ಅದ್ಭುತವಾಗಿ ತಮ್ಮ ಶ್ರಾವಣದ ವೈಭವದಲ್ಲಿ ಅವರು ಬರೆದಿಟ್ಟಿದ್ದಾರೆ. ಈ ರೀತಿಯಾಗಿ ಆ ರವೀಂದ್ರನಾಥ್ ಠಾಕೂರ್ ಅವರ ಆ the crescent Moon, ಅವರು ಒಂದೇ ಒಂದು ಕವನವನ್ನು ಇಂಗ್ಲೀಷ್ನಲ್ಲಿ ಬರೆದಂಥ ಮಹನೀಯರು ಆ ರವೀಂದ್ರನಾಥ್ ಠಾಕೂರ್. ಆ ಸಾಲು, "The sky seems to ride fast upon the madly rushing rain. The water in the river is loud and impatient" ಅಂಥೇಳಿ ಬರ್ದಾರವರು ಕ್ರಿಸೆಂಟ್ ಮೂನ್ದಲ್ಲಿ. ಅದನ್ನಿವರು ತಮ್ಮ ಆ ಗಂಗಾವತರಣದ ಆ ಕೊನೆಯ ಸಾಲುಗಳು ಸರ್, ಎಷ್ಟೊಂದು ಅದ್ಭುತ. ನಮ್ಮ ಬಾಲಸುಬ್ರಹ್ಮಣ್ಯಂ, ನಮ್ಮ ಗಾಯಕರು ಅದ್ಭುತವಾಗಿ ಹಾಡಿದ್ದಾರೆ. ಅದು ನಾಳೆ ತಮಗಾಗಿ. ನಮಸ್ಕಾರ.